ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿನ? ಆರಾಮದಿರಿ ಅಂತ ಅಂದ್ಕೊಂಡನಿ. ನಾನು ಆರಾಮದೇನೆ ನೋಡಿರಿ. ಇವತ್ತು ನಿಮ್ಗೆ ನಮ್ಮದು ರೊಟ್ಟಿ ಮಿಷನ್ ಫುಲ್ ವಿಡಿಯೋ ತೋರ್ಸಾಕತ್ತನಿ ನೋಡಿರಿ. ಹೆಂಗೆ ಬರ್ತಾವೆ ನೋಡಿರಿ ರೊಟ್ಟಿ ಇದ್ರಾಗ. ಹಿಂಗೆ ನೋಡಿರಿ ತಕೊಳೋದು ಇದ್ರಾಗ ರೊಟ್ಟಿನ. ಎಷ್ಟು ಚಂದ ಬರ್ತಾವೆ ನೋಡಿರಿ, ಒಂದೊಂದು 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 ಬರ್ತಾವೆ ನೋಡಿರಿ. ನೋಡಿರಿ, ಬೇಡ ಬೇಡ ನಂಗೆ ತಕೊಳಕ್ಕಾಗಲ್ಲ ಅಂತಂದ್ರೆ ಇದ್ರೊಳಗೆ ಬಿಡ್ಬೋದು ನೋಡಿರಿ ರೊಟ್ಟಿನ. ನಾನು ಇದ್ರಾಗ ತಗೊಂಡ್ರೆ ಇದಾಕತಿ ಅಂತೇಳಿ ಅದಕ್ಕೆ ನಾನು ಅಷ್ಟು ಇದಕ್ಕೆ ಹಾಕ್ಕೊಂಬಿಡ್ತೇನೆ ನೋಡಿರಿ ರೊಟ್ಟಿನ. ನೋಡ್ರಿ ಇಲ್ಲಿ ವೇಸ್ಟ್ ಆಗಿದ್ದು ಮತ್ತೆ ಮ್ಯಾಗ ಹೋಕತಿ ಹಿಟ್ಟು ಒಟ್ಟು. ನೋಡ್ರಿ ಇಲ್ಲಿ ಹೆಂಗೆ ಹೋಕತಿ. ಮತ್ತು ಕೆಳಗೆ ಮತ್ತು ರೊಟ್ಟಿಯಾಗಿ ರೆಡಿಯಾಗಿ ಬರ್ತೈತೆ ನೋಡ್ರಿ ಇಲ್ಲಿ. ಇದು ಮಿಷನ್ ಬುಡ್ಕುಲ್ರಿ ಇದು, ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಬರೋದು ನೋಡ್ರಿ ಇದು ಇಲ್ಲಿ. ಆಮೇಲೆ ಇಲ್ಲೇ ಇದಾಗಿ ಆಕತ್ರಿ ಈಗ ಅದು. ನೋಡ್ರಿ ಇಲ್ಲಿ ಹೆಂಗೆ ಬರುತ್ತೆ, ಇದೇ ಥರ ಬರುತ್ತೆ. ಅಲ್ಲಿ ಬಂದು ಮತ್ತೆ ಕಟ್ಟಾಕತ್ತೆ ನೋಡ್ರಿ ಈಗ ಅದು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬರತೈತಿ. ಹಿಂಗೆ ನೋಡ್ರಿ ಇದು ರೊಟ್ಟಿದು. ಅದಕ್ಕೆ ನಿಮ್ಗೆ ತೋರಿಸ್ಬೇಕಂತ ಹೇಳಿದ್ನಲ್ರಿ, ಅದಕ್ಕೆ ನಾನು ತೋರ್ಸಾಕ. ಇದು ಎರಡನೇದು ನೋಡ್ರಿ ಹೆಕ್ಕೆಣಕತ್ತಿದ್ದು ನಾನು. ನೋಡ್ರಿ ಎಷ್ಟು ಚೆನ್ನಾಗಿ ಬರತೈತಿ. ದೌಡ್ ದೌಡ್ ತಕ್ಕೋಬೇಕ್ರಿ, ಇಲ್ಲ ಅಂತಂತಂದ್ರೆ ಪ್ಲೇಟಿಗೆ ಬಿದ್ದು ಬಿಡ್ತಾವೆ. ಅದಕ್ಕೆ ನಾ ಪ್ಲೇಟಿಗೆ ಬೀಳಬಾರ್ದು, ಮತ್ತೊಂದು ಕೆಲಸ ಆಕತಿ ಅಂಥೇಳಿ ಅದಕ್ಕೆ ನಾನು ಪ್ಲೇಟಿಗೆ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಂಬಿಡ್ತೇನೆ ರೀ ನಾನು. ಮತ್ತು ಅದ್ರಾಗಿನ ತೆಗೆದು ಮತ್ತೆ ಹಾಕ್ಕೋಬೇಕಲ್ರಿ. ಇಲ್ಲಿ ನೋಡ್ರಿ, ಇದು ಫಸ್ಟ್ ಇದು ಹಿಟ್ಟು ಹಾಕೋ ಪ್ರೊಸೆಸ್ ನೋಡ್ರಿ. ಇದು ನಾವು ರೊಟ್ಟಿ ಹಿಟ್ಟು ಏನು ಹಾಕ್ತೇವಲ್ಲ ಆದ್ರಿ ಇದು. ಈಗ ಆ ಕಡೆಯಿಂದ ವೇಸ್ಟ್ ಆಗಿದ್ದು ಬರ್ತೈತೆ ರೀ ಆ ಕಡೆಯಿಂದ. ನಾನು ರೊಟ್ಟಿ ತಕ್ಕಂತನಲ್ಲೇ ರೊಟ್ಟಿ ಬಂದು ಹಿಟ್ಟು ಮ್ಯಾಗ್ಲು ಒಟ್ಟು ಇನ್ನು ಮತ್ತೆ ಕಳಿಸ್ತೀನಿ, ಮತ್ತು ಬುಡಕ್ಕೆ ಬರ್ತೈತೆ ರೀ ಅದು. ನೋಡ್ರಿ ಎಷ್ಟು ಚಂದ ಬರ್ತೈತೆ ನೋಡ್ರಿ. ಇಲ್ಲಿ ಹಿಟ್ಟು ತಿರ್ಗಾಕತ್ತದ ನೋಡ್ರಿ ಇಲ್ಲಿ. ಇದು ಜಿಗಟ್ ಹಾಕಿದ್ರಿ ಇದು ಪೂರ್ತಿ. ನೋಡ್ರಿ ಇಲ್ಲಿ ಹೆಂಗೆ ಬರತೈತೆ ಅಷ್ಟೂ. ಇದ್ರೊಳಗೂ ಭಾಳ ಐತ್ರಿ ಇದು ಪ್ರೊಸೆಸ್ ಇದ್ರಾಗನ. ಈಗ ನೋಡ್ರಿ ಒಂದೊಂದು ಫಸ್ಟಿಗೆ ಹಾಕಿದಾಗ ಒಂದು ಸ್ವಲ್ಪ ಒಂದು 10 ರೊಟ್ಟಿ ಅಷ್ಟು ಇದು ಬರ್ತವೆ ರೀ. ಅರ್ಧ ಬನ್ನೆ ಪೂರ್ತಿ ಹಿಂಗೆ ಬರ್ತಾ ಇರ್ತೈತಿ ನೋಡ್ರಿ ಇಲ್ಲಿ. ಈಗ ಒಂದು ಸ್ವಲ್ಪ ಅಲ್ಲಿ ಕಟ್ ಆತ ಏನ್ರಿ ಏನ, ಈಗ ಒಂದು ಸ್ವಲ್ಪ ಮ್ಯಾಗ ಹಾಕತ್ತ ನೋಡ್ರಿ ಇಲ್ಲಿ. ನೋಡ್ರಿ ಮತ್ತೆ ರೆಡಿ ಬಂತು ನೋಡ್ರಿ. ಭಾಳ ತಾಗಂಗಿಲ್ಲ ರೀ, ಮತ್ತು ಸ ಸ ತಡ ಇಲ್ದನ ಹಂಗೆ ಬಂದೇ ಬಿಡ್ತೈತೆ ರೀ. ಸ್ವಲ್ಪ ಇದು ಹಾಕತಿ ಮತ್ತು ಬಂದೇ ಬಿಡ್ತೈತಿ ನೋಡ್ರಿ ಇಲ್ಲಿ ಹೆಂಗೆ ಬರತೈತಿ. ಭಾಳ ಚಂದ ಬರ್ತವೆ ರೀ ರೊಟ್ಟಿ ಮಾತ್ರ, ಏನು ಸಮಸ್ಯೆನೇ ಇಲ್ಲ ನೋಡ್ರಿ. ನಂದು ಇದು ನೋಡ್ರಿ ಸ್ವಯಂ ಉದ್ಯೋಗ ಅಂತಂದ್ರೆ.
ಬೆಳಗ್ಗೆನ ಮಾಡಿಬಿಡ್ತೇವೆ ರೀ, ನಾನು ನಮ್ಮ ಮನೆಯವ್ರು ಕೂಡಿ ಬೆಳಗ್ಗೆನ ಮಾಡ್ತೇವೆ ರೀ ರೊಟ್ಟಿನ. ಹುಡುಗರು ಹೋಗಿಂದ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಅವರು ಇರೋದ್ರಾಗನ ಎಲ್ಲ ಜಿಗುಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೇವೆ ರೀ ನಾವು. ಅವ್ರನ್ನ ಕಳಿಸ್ತಾರನ ನಾವು ಮಿಷನಿಗೆ ಬರ್ತೇವೆ ರೀ. ಯಾಕಂದ್ರೆ ಅವ್ರು ಇದ್ದಾಗ ಅಂತಂದ್ರೆ ಸ್ವಲ್ಪ ಏನಾರ ಅಲ್ಲಿ ಮಾತಾಡ್ಬೇಕಾಕತ್ರಿ ಅವ್ರ ಜೊತೆ, ಏನರ ಗಲಾಟೆ, ಮತ್ತು ಆ ಕಡೆ ಒಂದು ಲಕ್ಷ ಈ ಕಡೆ ಒಂದು ಲಕ್ಷ ಆಕತಿ ಅಂತಂದು ನಾವು ಅವ್ರು ಸ್ವಲ್ಪ ಸ್ಕೂಲಿಗೆ ಕಳಿಸಿ ಆಮೇಲೆ ನಾವು ಸ್ಟಾರ್ಟ್ ಮಾಡ್ತೇವೆ ನೋಡಿರಿ. ನೋಡಿರಿ ಇಲ್ಲಿ ಹಂಗೆ one by one by one by ಬಂದ ಬರ್ತೈತೆ ರೀ ಹಂಗೆ. ನೋಡಿರಿ ಎಷ್ಟು ಚಲೋ ಬರ್ತೈತಿ. ಇದ್ರೊಳಗೆ ತಿಳು ಬೇಕಾದ್ರೆ ತಿಳು ಮಾಡ್ಕೋಬೋದು ರೀ, ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು. ನಮಗೆ ಸ್ವಲ್ಪ ದಪ್ಪ ಬೇಕಂತಂದ್ರೆ ದಪ್ಪ ಕೊಡ್ಬೇಕು ರೀ, ಸ್ವಲ್ಪ ತಿಳು ಬೇಕಂದ್ರೆ ತಿಳು ಕೊಡ್ಬೇಕು ರೀ. ನಮ್ಗೆ ಹೆಂಗೆ ಬೇಕು ಹಂಗೆ ಆಕತ್ರಿ. ನಿಮಗೆ ತೋರಿಸ್ಬೇಕಂತಂತನ ಇವತ್ತು ಬರೀ ಮಿಷನಿಂದ ಅಷ್ಟನ ವಿಡಿಯೋ ಮಾಡಿ ನೋಡಿರಿ ನಾನು. ನೋಡಿರಿ ಇಲ್ಲಿ ಎಷ್ಟು ಚಲೋ ಅದು ಆಗ್ತಾವಂದ್ರೆ. ರೊಟ್ಟಿನೂ ಭಾಳ ದೊಡ್ಡ ಆಕ್ಕವ್ರಿ. ಫಸ್ಟಿಗೆ ಸ್ಟಾರ್ಟಿಂಗ್ ತಂದಾಗ ನಮಗೂ ಭಾಳ ಕಷ್ಟ ಆಗಿತ್ತು ರೀ ಇದು ಮಿಷನ್ ಮೇಂಟೈನ್ ಮಾಡೋದು. ಒಂದು 8 ದಿವ್ಸ ತೊಗೊಂತ್ರಿ ನಾವು ಕಲ್ಕೊಳಕ್ಕೆ. ಆಮೇಲೆ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ ನಾವು ಎಲ್ಲ ಕರೆಕ್ಟಾಗಿ. ಏನು ಭಾಳ ದೊಡ್ಡದೈತ್ರಿ ಇದು ಮಿಷನ್, ಒಂದು ರೂಮ ಬೇಕು ನೋಡಿರಿ. ನಿಮಗೆ ನಾ ತೋರಿಸಿದ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.